Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಚಿವ ಸ್ಥಾನ ಸಂಪುಟ ವಿಚಾರಣೆಯ ವಿಚಾರ, ನಾನು ಸಚಿವನಾಗಿ ಮುಂದುವರಿಯುವಂತ ಆಸೆ ಇದೆ. ಕೊಪ್ಪಳದಲ್ಲಿ ಸಚಿವ shivaraj tangadagi ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ರೆ ಅಂತಿಮ ನಿರ್ಧಾರ ಹೈಕಮಾಂಡ್ ಮಾಡುತ್ತೆ, ಸಚಿವನಿಗಿಂತ ಹೆಚ್ಚಿನ ಅಧಿಕಾರ ನೀಡಿದ್ರು ನಿಭಾಯಿಸ್ತೀನಿ ಅಂತ ಇವರು ಬೇಡಿಕೆನೂ ಇಡ್ತಾ ಇದ್ದಾರೆ. ಅದರ ಜೊತೆಗೆ ಯಾವ್ದಾದ್ರೂ ಓಕೆ ಅನ್ನೋ ಥರದಲ್ಲೂ ಇದ್ದಾರೆ. ಸಚಿವನಾಗಿ ಮುಂದುವರಿಯಕ್ಕೆ ನಂಗೆ ಆಸೆ ಇದೆ ಅಂದ್ರೆ ಸಚಿವ ಸ್ಥಾನ ಅಂತೂ ಬಿಟ್ಕೊಡಲ್ಲ ಅಂತ ಆಯ್ತು. ಅಲ್ಲಿ ಬಿಟ್ಕೊಡೋದಕ್ಕೆ ಅವ್ರಿಗೆ ಮನ್ಸಿಲ್ಲ ಅನ್ನೋದಾಯ್ತು ಅಲ್ಲಿ. ಅದ್ರ ಜೊತೆಗೆ ಇನ್ನೂ ಒಂದು ಮಹಾದಾಸೆ, ಸಚಿವ ಸ್ಥಾನಕ್ಕಿಂತ ಮೇಲೆ DCM, KPCC ಅಧ್ಯಕ್ಷರು, CM ಗೊತ್ತಿಲ್ಲ, ಅದಕ್ಕಿಂತ ಮೇಲಿನ ಅಧಿಕಾರ ಯಾವುದಾದ್ರೂ ಕೊಟ್ಟರು ಕೂಡ ನಾನು ನಿಭಾಯಿಸಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸಚಿವ ಸ್ಥಾನ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿರೋದು.
ಸಚಿವ ಸ್ಥಾನದ ಆಕಾಂಕ್ಷಿಗಳು open ಆಗಿ ಹೇಳ್ತಿದ್ದಾರೆ ಸರ್.
Quite natural
ಈಗ ರಾಯರೆಡ್ಡಿ ಅವರು ನಾನು ಕೇಳಿದ್ದೀನಿ
ರಾಯರೆಡ್ಡಿ ಅವರು ಕೂಡ ಓಪನ್ ಆಗಿ ಹೇಳಿದ್ದಾರೆ ಸರ್. ರಾಯರೆಡ್ಡಿ ಅವರು ಓಪನ್ ಆಗಿ ಹೇಳಿದ್ದಾರೆ Sir.
sir. Rayareddy ಅವರು ಓಪನ್ ಆಗಿ ಹೇಳ್ತಾರ, raghavendra hitnal ಅವರು ಹೇಳ್ತಾರ, shivaraj tangadagi ಹೇಳ್ತಾನೆ. ಯಾಕೆ ಈಗ ನಾನು ಮುಂದುವರಿಬೇಕಂತ ಆಸೆ ಐತೆ ನನಗೂ. ನಾನು ಮನುಷ್ಯ, ನಾನು ಆಸೆ ಇಟ್ಕೊಂಡು ಅವ್ನು ರಾಜಕೀಯವಾಗಿ ಅವ್ರಿಗೆ ಆಗ್ಬೇಕಂತ ಆಸೆ, it's quite natural. ಆದರೆ ಪಕ್ಷ ಏನು ಹೇಳುತ್ತೆ ಅದನ್ನು ಕೇಳ್ತೀವಿ.
ಸರ್, ಸಚಿವರಾಗಿ ಮುಂದುವರಿಬೇಕಂತೈತೆ, ಇನ್ನು ಅದಕ್ಕಿಂತ ಮೇಲಿಂದ ಬೇಕಂತೈತೆ.
ಸರ್, ಆಸೆ ಅನ್ನೋದು ಸಹಜವಾದಂಥ ಆಸೆ.
ಈಗ ಒಂದು ಜಿಲ್ಲೆಗೆ ಇಬ್ಬರಿಗೆ ಸಚಿವ ಸ್ಥಾನ ಕೊಡಕ್ಕಾಗಲ್ಲ ಸರ್, ಅದಕ್ಕೆ ಕೇಳಿದ್ವಿ.
ಅದನ್ನು ಕೇಳೋ ಟೈಮ್ದಾಗ ಕೇಳ್ತೀನಂತ. ಅಲ್ಲಲ್ಲ, ಈಗ ಕೇಳೋ ಟೈಮ್ದಾಗ ಕೇಳ್ತೀನಿ. ಈ ಸದ್ಯ ನಾನು ಮಂತ್ರಿಯಾಗಿ ಮುಂದುವರಿಬೇಕು ಬೇಡ ಅನ್ನೋದು ಪಕ್ಷ ನಿರ್ಧಾರ ಮಾಡುತ್ತೆ. ನಾನು ಈ ಸದ್ಯ ಮಂತ್ರಿ ಇದ್ದೀನಿ.
ಆದರೆ DCM ಅಂತ.
ಇರಲಿ,
ಅವರು ಸಚಿವ ಸ್ಥಾನದ ಆಕಾಂಕ್ಷಿಗಳು ಓಪನ್ ಆಗಿ ಹೇಳ್ತಿದ್ದಾರೆ ಸರ್.
ಕ್ವೈಟ್ ನ್ಯಾಚುರಲ್
ಈಗ ರಾಯರೆಡ್ಡಿ ಅವರು ನಾನು ಕೇಳಿದ್ದೀನಿ
ರಾಯರೆಡ್ಡಿ ಅವರು ಕೂಡ ಓಪನ್ ಆಗಿ ಹೇಳಿದ್ದಾರೆ ಸರ್. ರಾಯರೆಡ್ಡಿ ಅವರು ಓಪನ್ ಆಗಿ ಹೇಳಿದ್ದಾರೆ Sir.
sir. Rayareddy ಅವರು ಓಪನ್ ಆಗಿ ಹೇಳ್ತಾರ, raghavendra hitnal ಅವರು ಹೇಳ್ತಾರ, shivaraj tangadagi ಹೇಳ್ತಾನೆ. ಯಾಕೆ ಈಗ ನಾನು ಮುಂದುವರಿಬೇಕಂತ ಆಸೆ ಐತೆ ನನಗೂ. ನಾನು ಮನುಷ್ಯ, ನಾನು ಆಸೆ ಇಟ್ಕೊಂಡು ಅವ್ನು ರಾಜಕೀಯವಾಗಿ ಅವ್ರಿಗೆ ಆಗ್ಬೇಕಂತ ಆಸೆ, it's quite natural. ಆದರೆ ಪಕ್ಷ ಏನು ಹೇಳುತ್ತೆ ಅದನ್ನು ಕೇಳ್ತೀವಿ.
ಸರ್, ಸಚಿವರಾಗಿ.